ಹಲೋ ಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸ್ ಅಂಡ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಸೊ ಇಂದಿನ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ ಮ್ಯಾಥಮೆಟಿಕ್ಸ್ ಎಕ್ಸಾಮ್ನ ಕೀ ಆನ್ಸರ್ಸನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಸೊ ಇದನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಕೀ ಆನ್ಸರ್ಸ್ನ ಒಂದು ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಸೊ ಬಹಳಷ್ಟು ಈಸಿ ಇತ್ತು ನಾವು ವಿಡಿಯೋನಲ್ಲಿ ಹಾಕಿದಂತಹ ತುಂಬ ಕ್ವಶನ್ಸು ರಿಪೀಟೆಡ್ ಆಗಿದೆ ಹಾಗಾಗಿ ಇಂಗ್ಲೀಷನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ನಾನು ಡೈರೆಕ್ಟಾಗಿ ಕ್ವಶನ್ ಆನ್ಸರ್ಸ್ನ ಕೀ ಆನ್ಸರ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಮೇನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಾಬೆಟ್ ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದ್ದಾವೆ ಫಸ್ಟ್ ಕ್ವಶನ್ ಎಲ್ ಸಿ ಎಮ್ ಆಫ್ ಟೂ ಆ್ಯಂಡ್ ತ್ರೀ ಈಸ್ ಸೊ ಅದು ಸಿಕ್ಸ್ ಆಗಿರ್ತದೆ ಮಕ್ಕಳು ಹಾಗಾಗಿ ಆಪ್ಷನ್ ಡಿ ಅಂತ ಹಾಕಿದರೆ ಒಂದು ಮಾರ್ಕ್ಸ್ ಸಿಗುತ್ತೆ नेक्स्ट से क्वेश्चन इफ्त द लाइन रेप्रेजेंटेड बै द इक्वेशन एवं एक्स प्लस वै प्लस सी वनवल टू जीरो अंडूक्स प्लस बु वाई प्लस सी टू इसवस् टू जीरो आर कॉइनसींट देआ आर् करेक्ट रिेशन सो दे आर्स्किंग कॉइनसींट सो कॉइनसींट्दे ए वन बै ए टूक्वल टू बी वन बै बी टू ईक्वल टू सी वन बैसी टू आगे आपशन ये सरिया उत्तर ನೆಕ್ಸ್ಟ್ ಕ್ವಶನ್ ನಂಬರ್ ನಲ್ಲಿ ದ ಕ್ವಾಡ್ರಾಟಿಕ್ ಇಕ್ವೇಶನ್ ಇನ್ ದ ಫಾಲೋಯಿಂಗ್ ಇಸ್ ಸರ್ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಕ್ವಾಡ್ರಾಟಿಕ್ ಈಕ್ವೇಷನ್ ಅನ್ನು ಕೇಳಿದ್ದಾರೆ ಆಪ್ಷನ್ ಡಿನಲ್ಲಿ ಇರುವಂತಹ ಎಕ್ಸ್ ಸ್ಕ್ವೇರ್ ಪ್ಲಸ್ ತ್ರೀ ಎಕ್ಸ್ ಪ್ಲಸ್ ಫೋರ್ ಇಸ್ ಈಕ್ವಲ್ಸ್ ಟು ಝೀರೋ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಫೋರ್ ಇನ್ ದ ಫಾಲೋಯಿಂಗ್ ದ ಶೇಪ್ಸ್ ವಿಚ್ ಆರ್ ಆಲ್ವೇಸ್ ಸಿಮಿಲರ್ ಆರ್ ಸೊ ಯಾವಾಗಲೂ ಸಿಮಿಲರ್ ಇರುವಂಥದ್ದು ಎನಿ ಟೂ ಆಟ್ರಲ್ ಟ್ರಯಾಂಗಲ್ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ಫಿಫ್ತ್ ಕ್ವಶನ್ ದ ವಾಲ್ಯೂಮ್ ಆಫ್ ಅ ಸ್ಪಿಯರ್ ಆಫ್ ರೇಡಿಯಸ್ ಆರ್ ಯುನಿಟ್ ಇಸ್ ಸೊ ಇಲ್ಲಿ ಏನು ಮಾಡಿದ್ದಾರೆ ವಾಲ್ಯೂಮ್ ಆಫ್ ಎ ಸ್ಪಿಯರ್ ಅನ್ನು ಕೇಳಿದ್ದಾರೆ ಸೊ ಆಪ್ಷನ್ ಬಿ ನಲ್ಲಿರುವಂತಹ ಆನ್ಸರ್ ಕರೆಕ್ಟು ಫೋರ್ ಬೈ ತ್ರೀ ಪೈ ಆರ್ ಕ್ಯೂಬ್ ಕ್ಯೂಬಿಕಲ್ ಯು ಕ್ಯೂಬಿಕ್ ಯೂನಿಟ್ಸ್ ಕ್ವಶನ್ ನಂಬರ್ ಸಿಕ್ಸ್ ದ ಡಿಸ್ಟೆನ್ಸ್ ಆಫ್ ಅ ಪಾಯಿಂಟ್ ಪಿ ಆಫ್ ಎಕ್ಸ್ ಕಾಮ ವೈ ಫ್ರಮ್ ದ ಒರಿಜಿನ್ ಈಸ್ ಸೊ ಇಲ್ಲಿ ಫ್ರಮ್ ದ ಒರಿಜಿನ್ ಕೇಳಿರೋದ್ರಿಂದ ದ ಫಾರ್ಮುಲಾ ಇಸ್ ಸ್ಕ್ವೇರ್ಟ್ ಆಫ್ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಸ್ಕ್ವೇರ್ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಸೆವೆನ್ ದ ಕಾಮನ್ ಡಿಫ್ರೆನ್ಸ್ ಆಫ್ ದ ಆತ್ಮೆಟಿಕ್ ಪ್ರೋಗ್ರೆಷನ್ ಸೊ ಇಲ್ಲಿ ಮೈನಸ್ ಒನ್ ಮೈನಸ್ ತ್ರೀ ಮೈನಸ್ ಫೈವ್ ಕೊಟ್ಟಿದ್ದಾರೆ ಸೊ ಡಿ ಮಾಡಬೇಕಂದ್ರೆ ಎ ಟು ಮೈನಸ್ ಎ ಒನ್ ಮಾಡಿದ್ರೆ ನಮಗೆ ಮೈನಸ್ ಟು ಬರ್ತದೆ ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಏಟ್ ಇನ್ ದ ಗಿವನ್ ಫಿಗರ್ ಓ ಇಸ್ ದ ಸೆಂಟರ್ ಆಫ್ ದ ಸರ್ಕಲ್ ಅಂಡ್ ದ ಲೆಂತ್ ಆಫ್ ದ ಆರ್ಕ್ ಇಸ್ ಎ ಪಿ ಬಿ ಇಸ್ ಫೋರ್ ಫೈವ್ ಸೆಂಟಿಮೀಟರ್ ಇಫ್ ಓ ಬಿ ಇಸ್ ಈಕ್ವಲ್ಸ್ ಟು ನೈನ್ ಸೆಂಟಿಮೀಟರ್ ದೆನ್ ಮೆಷರ್ ದ ಆ್ಯಂಗಲ್ ತೀಟಾ ಅಂತ ಕೇಳಿದ್ದಾರೆ ಸೊ ಇಲ್ಲಿ ನಮಗೆ ಲೆಂತ್ ಆಫ್ ದ ಆರ್ಕನ್ನು ಕೊಟ್ಟಿದ್ದಾರೆ ಫೋರ್ ಪೈ ಸೊ ಹಾಗಾಗಿ ಟು ಫೈನ್ ದ ಲೆಂತ್ ಆಫ್ ಎನ್ ಆರ್ಕ್ ವಿ ಹ್ಯಾವ್ ಅ ಫಾರ್ಮುಲಾ ತೀಟಾ ಡಿವೈಡೆಡ್ ಬೈ ತ್ರೀ ಸಿಕ್ಸ್ಟಿ ಇಂಟು ಟು ಪೈ ಆರ್ ಸೊ ಹಾಗಾಗಿ ಆರ್ ಇದು ಲೆಂತ್ ಆಫ್ ದ ಆರ್ಕ್ ಕೊಟ್ಟಿದ್ದಾರೆ ಫೋರ್ ಪೈ ಇಸ್ ಈಕ್ವಲ್ಸ್ ಟು ಟೀಟಾ ಬೈ ತ್ರೀ ಸಿಕ್ಸ್ಟಿ ಇಂಟು ಟೂ ಪೈ ಇಂಟು ಆರ್ ವ್ಯಾಲ್ಯೂ ನೈನ್ ಸೊ ಪೈ ಪೈ ಕ್ಯಾನ್ಸಲ್ ಟು ಒನ್ ಜ ಟು ಟೂ ಜ ಸೊ ನೈನ್ ಒನ್ ಜ ನೈನ್ ಫೋರ್ ಝಸ್ ತರ್ಟಿ ಸಿಕ್ಸ್ ಸೊ ಹಾಗಾಗಿ ಫಾರ್ಟಿ ಆಗ್ತದೆ ಸೊ ತೀಟ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ ಫಾರ್ಟಿ ಇಂಟು ಟೂ ಮಾಡಿದ್ರೆ ಏಟಿ ಆಗ್ತದೆ ಹಾಗಾಗಿ ಆಪ್ಷನ್ ಬಿ ಡಿಗ್ರಿ ಡಿಗ್ರೀಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಸೆಕೆಂಡ್ ಮೇನ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ ಇಲ್ಲಿ ಒಂಬತ್ತನೇ ಕ್ವಶನ್ ರೈಟ್ ದ ಡಿಗ್ರಿ ಆಫ್ ದ ಲೀನಿಯರ್ ಪಾಲಿನಾಮಿಯಲ್ ಸೊ ಲೀನಿಯರ್ ಪಾಲಿನಾಮಿಯಲ್ ಯಾವಾಗಲೂ ಒಂದು ಆಗಿರ್ತದೆ ಹಾಗಾಗಿ ಡಿಗ್ರಿ ಡಿಗ್ರೀಸ್ ಒನ್ ಟೆಂತ್ ಕ್ವಶನ್ ರೈಟ್ ದ ಫಾರ್ಮುಲಾ ಟು ಫೈನ್ ದ ಟೋಟಲ್ ಸರ್ಫೇಸ್ ಏರಿಯಾ ಆಫ್ ಎ ಕ್ಯೂಬ್ ಆಫ್ ಎಡ್ಜ್ ಎ ಯೂನಿಟ್ಸ್ ಅಂತ ಇದೆ ಸೊ ಅದು ಸಿಕ್ಸ್ ಎ ಸ್ಕ್ವೇರ್ ಆಗಿರ್ತದೆ ಫಾರ್ಮುಲಾ ಹಾಗಾಗಿ ಸಿಕ್ಸ್ ಎ ಸ್ಕ್ವೇರ್ ಅಂತ ಬರೀಬೇಕು ಕ್ವಶನ್ ನಂಬರ್ ಲೆವೆನಲ್ಲಿ ಇನ್ ದ ಗಿವನ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್ ಟೇಬಲ್ ರೈಟ್ ದ ಮಾಡಲ್ ಕ್ಲಾಸ್ ಸೊ ಇಲ್ಲಿ ನಮಗೆ ಕರೆಕ್ಟ್ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಟೇಬಲಿನಲ್ಲಿ ಸೊ ಯಾವುದು ಮಾಡಲ್ ಅಂತ ಹೇಳಿದ್ರೆ ಏಟ್ ಇರೋ ಹಾಗಾಗಿ ಅದರ ಕ್ಲಾಸ್ ಇಂಟರ್ವಲ್ ತ್ರೀ ಟು ಫೈವ್ ಆಗ್ತದೆ ಹಾಗಾಗಿ ತ್ರೀ ಟು ಫೈವ್ ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಕ್ಕಿರುತ್ತೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಲ್ ಅಲ್ಲಿ ರೈಟ್ ದ ಪ್ರಾಬಿಲಿಟಿ ಆಫ್ ಅ ಇಂಪಾಸಿಬಲ್ ಯೂನಿಟ್ ಅಂತ ಕೇಳಿದ್ದಾರೆ ಸೊ ಇಂಪಾಸಿಬಲ್ ಈವೆಂಟ್ ಸೊ ಇಂಪಾಸಿಬಲ್ ಯುನಿ ಈವೆಂಟ್ ಆಲ್ವೇಸ್ ಝೀರೋ ಆಗಿರ್ತದೆ ಹಾಗಾಗಿ ಝೀರೋ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟೀನ್ ಹೌ ಮೆನಿ ಸೊಲ್ಯೂಷನ್ಸ್ ಡೂ ದ ಪೇರ್ ಆಫ್ ಲೀನಿಯರ್ ಇಕ್ವೇಶನ್ಸ್ ಟು ಎಕ್ಸ್ ಪ್ಲಸ್ ತ್ರೀ ವೈ ಮೈನಸ್ ನೈನ್ ಈಕ್ವಲ್ಸ್ ಟು ಝೀರೋ ಆ್ಯಂಡ್ ತ್ರೀ ಎಕ್ಸ್ ಪ್ಲಸ್ ಟು ವೈ ಮೈನಸ್ ಸಿಕ್ಸ್ ಇಸ್ ಈಕ್ವಲ್ಸ್ ಟು ಝೀರೋ ಹ್ಯಾಸ್ ಅಂತ ಕೊಟ್ಟಿದ್ದಾರೆ ಸೊ ಇದನ್ನು ಬರ್ಕೊಳ್ಳೋಣ ಎ ಒನ್ ಎಕ್ಸ್ ಪ್ಲಸ್ ಬಿ ಒನ್ ವೈ ಪ್ಲಸ್ ಇ ಟು ಇಸ್ ಈಕ್ವಲ್ಸ್ ಟು ಜೀರೋ ಎ ಟು ಎಕ್ಸ್ ಪ್ಲಸ್ ಎ ಟು ವೈ ಪ್ಲಸ್ ಬಿ ಟು ವೈ ಪ್ಲಸ್ ಸಿ ಟು ಈಸ್ ಈಕ್ವಲ್ಸ್ ಟು ಜೀರೋದನ್ನು ತೆಗೆದುಕೊಂಡು ಎ ಒನ್ ಬೈ ಎ ಟು ಸಿ ಬಿ ಒನ್ ಬೈ ಬಿ ಟು ಸಿ ಒನ್ ಬೈ ಸಿ ಟುನ ಮಾಡಿದ್ರೆ ಯಾವುದು ಸಹ ಈಕ್ವಲ್ ಆಗೋಲ್ಲ ದೇ ಆರ್ ಇಂಟರ್ಸೆಕ್ಟಿಂಗ್ ಲೈನ್ಸ್ ದೇರ್ ಫೋರ್ ಇಟ್ ಈಸ್ ಅ ಯುನೀಕ್ ಸೊಲ್ಯೂಷನ್ ಸೊ ಅಲ್ಲಿ ಒಂದು ಸೊಲ್ಯೂಷನ್ ಇರ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ಟೀನ್ ರೈಟ್ ಡೀರೋಸ್ ಆಫ್ ದ ಪಾಲಿನೋಮಿಯಲ್ ವೈ ಈಸ್ ಈಕ್ವಲ್ಸ್ ಟು ಪಿ ಎಕ್ಸ್ ಇನ್ ದ ಗಿವನ್ ಗ್ರಾಫ್ ಸೊ ಇಲ್ಲಿ ನಮಗೆ

ಕೈಟೀರಿಯಾ ಯೂಸ್ಡ್ ಟು ಶೋ ದ್ಯಾಟ್ ಟ್ರಯಾಂಗಲ್ ಎ ಬಿ ಸಿಮಿಲರ್ ಟು ಟ್ರಯಂಗಲ್ ಕ್ಯೂ ಆರ್ ಪಿ ಸೊ ಇಲ್ಲಿ ನಾವು ಇದನ್ನು ತೆಗೆದುಕೊಂಡ್ರೆ ಸೊ ಸೈಡ್ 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 ಕೈಟೀರಿಯಾ ಸೊ ಎಸ್ ಕೈಟೀರಿಯಾ ಅಂತ ಹೇಳಿ ಬರೆದ್ರೆ ನಿಮಗೆ ಒನ್ ಮಾರ್ಕ್ಸ್ ಸಿಗ್ತದೆ ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸು ನೆಕ್ಸ್ಟ್ ತರ್ಡ್ಮೇ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸು ಕ್ವಶನ್ ನಂಬರ್ ಸೆವೆಂಟೀನ್ ಇನ್ ದ ಗಿವನ್ ಫಿಗರ್ ಟ್ರಾ ಕೋ ಹ್ಯಾಂಗಲ್ ಎ ಬಿ ಸಿ ಇಸ್ ಟು ನೈಂಟಿ ಡಿಗ್ರಿ ರೈಟ್ ದ ವ್ಯಾಲ್ಯೂಸ್ ಆಫ್ ದ ಫಾಲೋಯಿಂಗ್ ಸೊ ಸೈನ್ ಆಲ್ಫಾ ಮತ್ತು ಟ್ಯಾನ್ ಆಲ್ಫಾ ಕೊಟ್ಟು ಟ್ಯಾನ್ ಕೊಟ್ಟಿದ್ದಾರೆ ಸೈನ್ ಆಲ್ಫಾ ಅಂದರೆ ಅಪೋಸಿಟ್ ಬೈ ಹೈಪೋಟಿನಿಯಸ್ ಸೊ ಹಾಗಾಗಿ ಅಪೋಸಿಟ್ ಇಲ್ಲಿ ತ್ರೀ ಇದೆ ಹೈಪೋಟಿನಿಯಸ್ ಫೈವ್ ಇದೆ ಹಾಗಾಗಿ ತ್ರೀ ಬೈ ಫೈವ್ ನೆಕ್ಸ್ಟ್ ಟ್ಯಾನ್ ತೀಟಾ ಅಂತ ಹೇಳಿದ್ರೆ ಅಪೋಸಿಟ್ ಬೈ ಅಡ್ಜಸೆಂಟ್ ಸೊ ಹಾಗಾಗಿ ಫೋರ್ ಬೈ ತ್ರೀ ಅಂತ ಹೇಳಿಬಾರ್ದರೆ ಟು ಮಾರ್ಕ್ಸ್ ನಿಮಗೆ ಆ ಕ್ವಶನಲ್ಲಿ ಸಿಗ್ತದೆ Next, 18th question is very easy. Prove that 6 plus root 2 is an irrational number. So, give the option for that. The hcf and lcf of the two positive integers are respectively 4 and 60. If one of the integer is 20, then find the other int integer. So, we the relationship. To the hcf into lcm is equal to a into b. Therefore, 4 into 60 is equal to 20 into b. So, b is equal to ಫೋರ್ ಇಂಟು ಸಿಕ್ಸ್ಟಿ ಡಿವೈಡೆಡ್ ಬೈ ಟ್ವೆಂಟಿ ಆಗುತ್ತೆ ಜೀರೋ ಜೀರೋ ಗೇಟ್ ಕ್ಯಾನ್ಸಲ್ ಟು ಒನ್ ಜೂಝ ಸೊ ಸಿಕ್ಸ್ ಟು ಇಂಟು ಟೂ ಮಾಡಿದ್ರೆ ಟ್ವೆಲ್ ಬರ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ನೈನ್ಟೀನ್ ಸಾಲ್ವ್ ದ ಗಿವನ್ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ ಬೈ ಎಲಿಮಿನೇಷನ್ ಮೆಥಡ್ ಅಂತ ಕೇಳಿದ್ದಾರೆ ಸೊ ಟೂ ಎಕ್ಸ್ ಪ್ಲಸ್ ವೈ ಇಸ್ ಟು ಟೆನ್ ಅದನ್ನು ಇಕ್ವೇಶನ್ ಒನ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ ಎಕ್ಸ್ ಮೈನಸ್ ವೈ ಇಸ್ ಈಕ್ವಲ್ಸ್ ಟು ಟೂನಾ ಇಕ್ವೇಶನ್ ಟೂ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಳ್ಳೋಣ ಸೊ ಅಲ್ಲಿ ಸಪ್ಟ್ರಾಕ್ಷನನ್ನು ಮಾಡ್ಕೊಳ್ಳೋಣ ಸ ಇಕ್ವೇಶನ್ ಒನ್ ಮತ್ತು ಟೂ ಅನ್ನು ಸಬ್ಟ್ರಾಕ್ಷನ್ ಮಾಡಿದ್ರೆ ಟು ಎಕ್ಸ್ ಪ್ಲಸ್ ವೈ ಈಸ್ ಈಕ್ವಲ್ಸ್ ಟು ಟೆನ್ ಆ್ಯಂಡ್ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟು ಸೊ ಹಾಗಾಗಿ ಟೂ ವೈ ವೈ ಏನಾಗ್ತದೆ ಕ್ಯಾನ್ಸಲ್ ಆಗ್ತದೆ ಸೊ ಹಾಗಾಗಿ ಉಳಿಯುವಂಥದ್ದು ತ್ರೀ ಎಕ್ಸ್ ಇಸ್ ಈಕ್ವಸ್ ಟು ಟ್ವೆಲ್ ಸೊ ಎಕ್ಸ್ ಈಸ್ ಈಕ್ವಲ್ಸ್ ಟು ಟ್ವೆಲ್ ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ವಿಲ್ ಗೆಟ್ ಎಕ್ಸ್ ವ್ಯಾಲ್ಯೂ ತ್ರೀ ಸೊ ಈ ಎಕ್ಸ್ ವ್ಯಾಲ್ಯೂ ಟೂ ಅನ್ನ ಇಕ್ವೇಶನ್ ಒನ್ ಆರ್ ಟೂಗೆ ಸಬ್ಸ್ಟಿಟ್ಯೂಟ್ ಮಾಡೋಣ ಸೊ ಇಲ್ಲಿ ನಾನು ಈಕ್ವೇಷನ್ ಟೂಗೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀನಿ ಸೊ ಎಕ್ಸ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟು ಆ್ಯಂಡ್ ಫೋರ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಟೂ ದರ್ ಫೋರ್ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಮೈನಸ್ ಫೋರ್ ಪ್ಲಸ್ ವೈ ಆಗ್ತದೆ ಸೊ ಮೈನಸ್ ವೈ ಈಸ್ ಈಕ್ವಲ್ಸ್ ಟು ಮೈನಸ್ ಟು ಇರ್ತದೆ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್ ಸೊ ವಿಲ್ ಗೆಟ್ ದ ವ್ಯಾಲ್ಯೂ ವೈ ಈಸ್ ಈಕ್ವಲ್ಸ್ ಟು ಟು ಹಾಗಾಗಿ ಎರಡನ್ನೂ ಸಹ ನಾವು ಈಸಿಯಾಗಿ ವ್ಯಾಲ್ಯೂಸು ಸಿಗ್ತದೆ ನಮಗೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಫೈನ್ ದ ರೂಟ್ಸ್ ಆಫ್ ದ ಕ್ವಾಡಾಟಿಕ್ ಈಕ್ವೇಷನ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಏಟ್ ಎಕ್ಸ್ ಪ್ಲಸ್ ಟ್ವೆಲ್ ಇಸ್ ಈಕ್ವಲ್ಸ್ ಟು ಜೀರೋ ಸೊ ಇಲ್ಲಿ ನಮಗೆ ಇದು ನೀವು ಫಾರ್ಮುಲಾ ಮೆಥಡನ್ನು ಹೋಗ್ಬೇಡಿ ಮಕ್ಕಳ ಡೈರೆಕ್ಟ್ ಫ್ಯಾಕ್ಟ್ರೈಸೇಷನನ್ನು ಮಾಡಿ ಈಸಿಯಾಗಿ ವ್ಯಾಲ್ಯೂ ಸಿಗ್ತದೆ ನಿಮಗೆ ಸೊ ಮಲ್ಟಿಪ್ಲೈ ಮಾಡಿದರೆ ಟ್ವೆಲ್ ಬರಬೇಕು ಆ್ಯಡ್ ಮಾಡಿದರೆ ಏಯ್ಟ್ ಬರಬೇಕು ಸೊ ಹಾಗಾಗಿ ಸಿಕ್ಸ್ ಟೂಝಾ Right. so instead of 8x, we can take 6x plus 2x. Therefore, x square plus 6x plus 2x plus 12. x common, so x plus 6. 2 so, common, x plus 6. So, x plus 6 and x plus 2. So, x is equal to minus 6 and x is equal to minus 2. For that question, we have one more option. Find the discriminant of the quadratic equation x square plus 4x plus 5 is equal to 0, and hence write the nature of the root. So, will you now question a value 1, b value 4, c value 5. So, delta is equals to b square minus 4ac. So, b square and 4 square minus 4 into 1 into 5. Therefore, 16 minus 20. So, we will get delta is equals to minus 4. Therefore, delta is less than 0. Therefore, it is an imaginary roots. There is no roots. So, it is an imaginary roots. Next question number 21. Find the sum of the first 20 terms of the arithmetic progression. 3, 5, 13 using the formula. So, they are asking the sum of the first 20 terms. So therefore, here they are given the equation 5, 9, 13. So, the a is 5, d is 4 and n is 20. Therefore, s n is equals to n by 2 into 2 a plus n minus 1 into d. You have to use this formula. So, then substitute the value 20 by 2 into 2 into 5 plus 20 minus 1 into 4 after that. 2 1's are 2 10's therefore 5 2 the 10 naqtade 20 minus 1 19 into 4 so allow we will get the answer s n is equals to 860 next question number 22 in the given figure pa and pb are tangents to the circle with center o if pa is equals to 4 cm and angle apo is equals to 40 degree then find the measure of aob and length of pb ಸೊ ಇಲ್ಲಿಗೆ ನಮಗೆ ಈ ಫಿಗರನ್ನು ನೋಡಿ ಮಕ್ಕಳ ಸೊ ಇಲ್ಲಿ ನಮಗೆ ಫಾರ್ಟಿ ಇದನ್ನು ಕೊಟ್ಟಿದ್ದಾರೆ ಸೊ ವಿ ಹಾವ್ ಟು ಫೈನ್ ಫಸ್ಟ್ ದ ಆ್ಯಂಗಲ್ ಆಫ್ ಎ ಓ ಎ ಒ ಪಿ ಸೊ ಆ್ಯಂಗಲ್ ಆಫ್ ಎ ಓ ಪಿ ಮೀನ್ಸ್ ದ ಆ್ಯಂಗಲ್ ಆಫ್ ಎ ಪ್ಲಸ್ ಓ ಪ್ಲಸ್ ಪಿ ಇಸ್ ಈಕ್ವಲ್ಸ್ ಟು ಒನ್ ಏಯ್ಟಿ ಬಿಕಾಸ್ ದ ಇಂಟೀರಿಯರ್ ಆ್ಯಂಗಲ್ ಆಫ್ ಎ ಟ್ರೈ ಆ್ಯಂಗಲ್ ಇಸ್ ಒನ್ ಏಯ್ಟಿ ಡಿಗ್ರಿ ದೇರ್ ಫೋರ್ ವಿ ನೋ ದಟ್ ಇನ್ ದ ಎ ಇಟ್ ಫಾರ್ಮ್ಸ್ ಅಯೈಂಟಿ ಡಿಗ್ರಿ ದೇರ್ ಫೋರ್ ಫಾರ್ಟಿ ಪ್ಲಸ್ ಎ ಒ ಪಿ ಪ್ಲಸ್ ನೈಂಟಿ ಡಿಗ್ರಿ ಡಿಗ್ರೀಸ್ ಈಕ್ವಲ್ಸ್ ಟು ಒನ್ ಏಯ್ಟಿ ದೆರ್ ಫೋರ್ ಎ ಒ ಪಿ ಇಸ್ ಈಕ್ವಲ್ಸ್ ಟು ವಿಲ್ ಗೆಟ್ ಫಿಫ್ಟಿ ಡಿಗ್ರಿ ಸೊ aobn is de 100 degree because so it is a straight angle so mm. 180 is 100 degree de. so pbn is 4 centimeter next question number 22 according to the fundamental theorem of arithmetic if 40 is equals to x to the power of y into z then find the value of xyz so 20, 40 is factorized టూ ట్వంటీజా టు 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 డెన్స్ టు డూ ఫైవ్ దెర్ ఫోర్ ఫార్టీ ఈస్ నథింగ్ బట్ టు ది పర్వర్ ఆఫ్ త్రీ ఇంటు ఫైవ్ దర్ ఫోర్ ఎక్స్ వ్యాల్యూ టు వై వ్యాల్ూ త్రీ జెడ్ వ్యాల్ూ ఫైవ్ ఆ నెక్స్ట్ ఇది నేను డిస్టెన్స్ ఫార్ములవన్న యూస్ మి మళ్ళా సాల్వ్ సో కంప్లీట్ ఆన్సర్సన్న నన్ను నన్న నెక్స్ట్ వీడియోలోది ఇంగ్లీష్ మీడియం మిడియమే షేర్ జొచ్చేర్తీ అంత హేతా వీడియో ఎండ్ మింక్ యూ ఫర్ వాచింగ్ దిస్ వీడియో